ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ದ್ವಿತೀಯ ಪಿಯುಸಿ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ನಡೆದಿರುವಂಥ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಮೊದಲನೇದು ಬಾರಿಗೆ ಯಾರೆಲ್ಲ ನೋಡ್ತಾ ಇದ್ರಿ, ದಯವಿಟ್ಟು ವಾಚ್ ಮಾಡಿ, ಮತ್ತು ಯಾರಾಗಿ ಹೊಸದಾಗಿ ಇರ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಆಯಿತು ಅಂದರೆ ಒಂದು ಲೈಕ್, ಕಮೆಂಟ್ ಬಾಕ್ಸಲ್ಲಿ ಲೈಕನ್ನು ಹಾಕಿ ಸ್ನೇಹಿತರೆ. ನಾನು ಕೇಳ್ತಾ ಇರೋದು ಅಷ್ಟೇ, ಮತ್ತೇನಿಲ್ಲ. ಅದ್ರ ಜೊತೆಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ದು ಒಂದು ಗ್ರೂಪ್ ಇದೆ, ಕರ್ನಾಟಕ ಗೆಳೆಯರ ಬಳಗ ಅಂತ. ಅದನ್ನು ಮಾಡಿದ್ದೀನಿ. ಇದು purely PUC first year then second ಇಯರ್ಗೋಸ್ಕರ ಇರುವಂಥದ್ದು. ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಅದರಲ್ಲಿ ನೀವೇನು ಮಾಡ್ಬೋದು, ಜಾಯಿನ್ ಮಾಡ್ಬೋದು ಸ್ನೇಹಿತರೆ. ಆನಂತರ ಟೆಲಿಗ್ರಾಮ್ ಒಂದು ಗ್ರೂಪ್ ಇದೆ, ಅದರಲ್ಲಿ ಕೂಡ ಜಾಯಿನ್ ಆಗ್ಬೋದು. ಅಲ್ಲಿ ಏನಾಗಿದೆ, ಜಾಸ್ತಿ PDF notes ಎಲ್ಲ ಇದಾವೆ. ಮೊದಲಿಂದನೂ ಕೂಡ ಏನೇನು ಮಾಡ್ಕೊಂಡು ಬಂದಿದ್ದೀನಿ ಎಲ್ಲನೂ PDF ರೂಪದಲ್ಲಿ ಇದಾವೆ. ಅಲ್ಲಿ ನಿಮ್ಗೆ ಯಾವಾಗ ಬೇಕು ಆವಾಗ ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಒಂದು ಸ್ನೇಹಿತರೆ ಏನಂತಂದರೆ, ನನಗೆ ತುಂಬ ಒಂದಿಷ್ಟು ಬೇಜಾರಾಗುವಂಥ ಒಂದಿಷ್ಟು ಚಟುವಟಿಕೆಗಳು ನಡೀತಾ ಇದ್ದಾವೆ. ಆಲ್ರೆಡಿ ನಾನು ಗ್ರೂಪ್ನಲ್ಲಿ ಮಾಡಿದ್ದೀನಿ, ಸುಮಾರು ಜನ ಎಲ್ಲ ಕಮೆಂಟನ್ನು ಮಾಡಿದ್ದಾರೆ, ಲೆಕ್ಚರ್ಸ್ ಎಲ್ಲ ಹೇಳಿದ್ದಾರೆ. ಒಂದು ವಿದ್ಯಾರ್ಥಿ ಅದಕ್ಕೆ ಆ್ಯಕ್ಚುಲಿ ಏನು ತಿಳುವಳಿಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಕರ್ನಾಟಕದಾದ್ಯಂತ ನಾ ಮಾಡ್ತಾ ಇರುವಂಥ ವರ್ಕ್ ಎಲ್ಲ ವಿದ್ಯಾರ್ಥಿಗಳಿಗೂ ಹೋಗ್ತಾ ಇದ್ದೇವೆ, ಆಮೇಲೆ ಲೆಕ್ಚರ್ಸು ನೋಡ್ತಾ ಇದ್ದಾರೆ, ಹೌದಾ? ನನ್ನ ಕಡೆಯಿಂದ ಏನಂದರೆ ಆದಷ್ಟು ಮಕ್ಕಳಿಗೆ ಒಳ್ಳೇದಾಗಲಿ ಅನ್ನುವಂಥದ್ದು ಒಂದು ಉದ್ದೇಶ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ, ಹೌದಾ? ಅಲ್ಲಿ ಒಂದಿಷ್ಟು ಸ್ಟೂಡೆಂಟ್ಸು ಅದನ್ನು ಭಾಳ ಈಸಿಯಾಗಿ ತಗೊಳ್ತಾ ಇದ್ದಾರೆ, ಹೌದಾ? ಅಲ್ಲಿ ನನ್ನ ಕರ್ನಾಟಕ ಒಂದು ಗೆಳೆಯರ ಬಳಗದಲ್ಲಿ ನಾನು ನೋಡಿದಾಗ ಸುಮಾರು ಒಂದು ಸ್ಟೂಡೆಂಟ್ ಭಾಳ ಹಗುರವಾಗಿ ಕಮೆಂಟ್ ಮಾಡಿರುವಂಥದ್ದು ನೋಡಿದ್ದೀರಿ ನೀವು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಕರ್ನಾಟಕದಾದ್ಯಂತ ಓದ್ತಾ ಇರುವಂಥ ಮಕ್ಕಳಿಗೆ ಅರ್ಥ ಆಗಬೇಕಿದು. ಯಾಕಂದರೆ ಯಾವ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಥರ ಬರುತ್ತೆ ಅಂತ ನಮಗೆ ಗ್ಯಾರಂಟಿ ಗೊತ್ತಿಲ್ಲ. ಆಮೇಲೆ ಮಾಡೆಲ್ 1, ಮಾಡೆಲ್ 2, ಮಾಡೆಲ್ 3 ಅಂತಿದ್ದಾವ, ನೀಲನಕ್ಷೆಗಳಿದ್ದಾವ. ಒಂದಕ್ಕೊಂದು ಅಲ್ಲಿ ಏನಾಗ್ತಾ ಇದೆ ಅಂದರೆ ಟ್ಯಾಲಿ ಆಗ್ತಾ ಇಲ್ಲ. ಆಮೇಲೆ ಯಾವ ಪ್ರಶ್ನೆ ಎಲ್ಲಿ ಕೇಳ್ತಾನಂತ ಗೊತ್ತಿಲ್ಲ ಸ್ನೇಹಿತರೆ, ಇದು ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ, ಹೌದಾ? ಯಾಕಂತಂದರೆ ಹೋದ ವರ್ಷ ಮೊದಲೇನು ಏನಿತ್ತು, ನಾವು ಅವಾಗ ಒಂದಿಷ್ಟು ಊಹೆ ಮಾಡ್ತಿದ್ವಿ, ಇದೇ ಪ್ರಶ್ನೆ ಹೀಗೆ ಬರುತ್ತೆ ಇದೇ ಚಾಪ್ಟರಿಂದ ಅಂತ. ಇವಾಗ ನಾವು ನಿರೀಕ್ಷೆ ಮಾಡೋದು ಕಷ್ಟ. ಆಮೇಲೆ ಏನು ಮಾಡ್ತಾ ಇದ್ದಾನೆ, ಜಾಸ್ತಿ ಏನು ಮಾಡ್ತಾ ಇದ್ದಾನೆ ಅಂದರೆ ಕಾನ್ಸೆಪ್ಷನಲ್ ಮೇಲೆ ಹೋಗ್ತಾ ಇದ್ದಾನೆ. ಅಂದರೆ ಯಾವ ಒಂದು ಸೈದ್ಧಾಂತಿಕವಾಗಿರ್ಬೋದು, ಒಂದು ವಿಚಾರದ ಮೇಲೆ ಕ್ವಶನ್ಗಳನ್ನು ಮಾಡ್ತಾ ಇದ್ದಾನೆ. ಈ ಕಾನ್ಸೆಪ್ಟ್ ಇಲ್ಲಿ ಕೇಳಬೇಕು ಹೀಗೆ ಅಂತಿಲ್ಲ, ಎಲ್ಲ ಬೇಕಾದರೂ ಕೇಳ್ಬೋದು, ಅದೆಲ್ಲ ಪಾಸಿಬಿಲಿಟೀಸ್ ಇದೆ. ಹಾಗಾಗಿ ನನ್ನ ಕಡೆಯಿಂದ ನನಗೆ ನಾಲೆಜ್ ಎಷ್ಟಿದೆ ನಾನು ಕಲಿತಾ ಇದ್ದೀನಿ, ಹೌದಾ? ನಾನೇನು ಪರ್ಫೆಕ್ಟ್ ಅಂತ ಹೇಳ್ಕೊಳ್ತಾ ಇಲ್ಲ. ಸಣ್ಣ ಪುಟ್ಟ ನನ್ನ ಕಡೆಯಿಂದ ತಪ್ಪಾಗತ್ತೆ, ಆದರೂ ಕೂಡ ಅದನ್ನು ನಾನು ಕ್ಷಮೆಯನ್ನು ತೊಗೊಂಡಿರ್ತೀನಿ, ನಿಮ್ಮ ಕಡೆಯಿಂದ ಕೇಳಿರ್ತೀನಿ, ತೊಗೊಂಡು ಮುಂದುವರಿತಾ ಇದ್ದೀನಿ. ಬಟ್ ನಾನು ಯಾವುದೇ ರೀತಿಯಾದಂಥ ಮಕ್ಕಳಿಗೆ ಮೋಸ ಮಾಡೋದಾಗಲಿ, ಅಥವಾ ನನಗೆ ಬಕೆಟ್ ಹಿಡೀರಿ, ಅಥವಾ ನಾನು ಬೇರೆ ಒಂದು ವೇನಲ್ಲಿ ಚೀಟಿ ಮಾಡಿ ಅಥವಾ ನಕಲು ಮಾಡಿ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ.
ಹೌದಾ? ಸೊ ನಾನು ಹೇಳ್ತಾ ಇರೋದು ನನಗೇನು ಗೊತ್ತಿದೆ ಅದನ್ನು ನಾನು ಕಲಿತಾ ಇದ್ದೀನಿ ನಿಮ್ಮ ಜೊತೆಗೆ. ನಂದೊಂದು ಹಾಬಿ ಇದೆ, ಹೌದಾ? ಸೊ ನನಗೆ ಇದು ಯೂಟ್ಯೂಬ್ನಲ್ಲಿ ಮಾಡಬೇಕು, ಮಕ್ಕಳಿಗೆ ಹೆಲ್ಪ್ ಆಗಬೇಕು ಅನ್ನೋದು ಒಂದು ಉದ್ದೇಶ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಸರಿನಾ? ನಿಮ್ಗೆ ಇಷ್ಟ ಇದ್ದರೆ ನನ್ನ ಗ್ರೂಪ್ನಲ್ಲಿ ಇರಿ, ಇಲ್ಲ ಅಂದರೆ ಲೆಫ್ಟ್ ಆಗಿ, ಸರಿನಾ? ಸೊ ನಿಮಗೆ ಅಷ್ಟು ಅದರಿಂದ ದೊಡ್ಡ ದೊಡ್ಡ ಈ ಥರ ಎಲ್ಲ ಡೈಲಾಗ್ ಹಾಕ್ಕೊಂಡು ಇದು ಮಾಡೋದು ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೀನಿ. ಸುಮಾರು ಜನ ನಂಗೆ ನಿನ್ನೆ ಕಾಲ್ ಮಾಡಿದ್ರಿ, ತುಂಬ ಬೇಜಾರಿನಲ್ಲಿ ಇದ್ದೀನಿ ಸ್ನೇಹಿತರೆ. ಆ್ಯಕ್ಚುಲಿ ನಾನು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ ನಾನು, ಬಟ್ ಆದರೂ ಕೂಡ ನಾನು ಮಾಡ್ತಾ ಇರೋಂಥ ವೃತ್ತಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ಸೊ ಇಂಥವು ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ ಲೈಫಲ್ಲಿ. ಸೊ ಅದೆಲ್ಲ ಯಾವುದೇ ರೀತಿ ಅಂತ ತಲೆ ಕೆಡಿಸ್ಕೋಬಾರ್ದು ಅನ್ನುವಂಥದ್ದು ಗೊತ್ತಿದೆ ನನಗೆ, ಹೌದಾ? ಆದರೂ ಲಕ್ಷ ಸಲ ಹೇಳಿದ್ರು, ಸರ್ ಏನು ತಲೆ ಕೆಡಿಸ್ಕೋಬೇಡಿ, ಮಾಡಿ ನೀವು, ನಾವಿರ್ತೀವಿ, ನೀವು ಕರ್ನಾಟಕದಾದ್ಯಂತ ಎಲ್ಲ ಕಡೆ ನೀವು ಸೊ ನಿಮ್ಮ ಒಂದು ವೀಡಿಯೋಸ್ಗಳೆಲ್ಲ ಬರ್ತಾ ಇದ್ದಾವ, ನಿಮ್ಮ ಒಂದು ವರ್ಕ್ ಎಲ್ಲ ಆಗ್ತಾ ಇದೆ ಅಂತ. ಹಾಂ, ಸೊ ಇಷ್ಟೆಲ್ಲ ಇದ್ದರೂ ಕೂಡ ಸೊ ನಿನ್ನೆ ಒಬ್ಬರು ನನಗೆ BSFಇಂದ ಕಾಲ್ ಮಾಡಿದರು, ಸರ್ ಒಬ್ಬರು ನೋಡಿ ಸರ್ ನಿಮ್ಮ ವಿಡಿಯೋ ನಾನು ಪೂರ್ತಿ ಸರ್ಚ್ ಮಾಡಿ ನಾನು ಕಳಿಸ್ತಾ ಇದ್ದೀನಿ ಸರ್ ಅಂತ. ನೋಡಿ ಸ್ನೇಹಿತರೆ, ಸೊ ಅವರು ಇವಾಗ ಎಟ್ ಪ್ರೆಸೆಂಟ್ ಸೊ ಜಮ್ಮು ಮತ್ತು ಕಾಶ್ಮೀರ ಇದರಲ್ಲಿ ಎಲ್ಲೋ ಇದ್ದಾರಂತ. ಅವರು ನನಗೆ ನಿನ್ನೆ 15ರಿಂದ 20 ನಿಮಿಷ ಮಾತಾಡಿದ್ರು. ಸೊ ಇಷ್ಟೆಲ್ಲ ನೀವು ಅಪ್ಡೇಟ್ ಕೊಡ್ತಾ ಇದ್ರಿ ಸರ್, ಮಕ್ಕಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಹೌದಾ? ಸೊ ಇವೆಲ್ಲ ಹೇಳಿದಾಗ ನನಗೂ ಅನಿಸ್ತು ನೋಡಿ. ಸೊ ಎಲ್ಲೆಲ್ಲೋ ಯಾರ್ಯಾರೋ ಕುಂತಿರ್ತಾರೆ, ಎಲ್ಲೆಲ್ಲೋ ಹೋಗಿರ್ತಾವ, ನೋಡಿರ್ತೀರಿ, ಅದರಿಂದ ಅನುಕೂಲ ಆಗಲಿ ಅನ್ನೋದು ನನ್ನ ಉದ್ದೇಶ ಇತ್ತು. ಸೊ ಅದು ಮುಟ್ತಾ ಇದೆ, ಹೌದಾ? ಸೊ 100ರಲ್ಲಿ ಒಂದು 10ರಿಂದ 20 ಜನ ವಿದ್ಯಾರ್ಥಿಗಳಿಗೆ ಅಥವಾ 100 ಜನಕ್ಕೆ ವಿದ್ಯಾರ್ಥಿಗಳಿಗೆ ಅದು ಹೆಲ್ಪ್ ಆದರೂ ಸಾಕು ನನಗೆ, ಹೌದಾ? ಸೊ ಅದಕ್ಕೆ ನಾನು ಮತ್ತೆ ಸ್ಟಾಪ್ ಮಾಡಬಾರ್ದು ಅಂತೇಳಿ ತುಂಬ ಬೇಜಾರಾಗಿದೆ ಸ್ನೇಹಿತರೆ. ಸುಮ್ಮನೆ ಹೇಳ್ತಾ ಇಲ್ಲ, ರಿಯಲಿ ಹೇಳ್ತಾ ಇದ್ದೀನಿ. ಇವತ್ತು ತುಂಬ ಬೇಜಾರಿನಿಂದ ಈ ವಿಡಿಯೋ ಮಾಡಬೇಕಾಗಿದೆ ನನಗೆ. ಸೊ ಆ್ಯಕ್ಚುಲಿ ಮಾಡೋಕ್ಕೂ ಮೂಡಿರಲಿಲ್ಲ, ಬಟ್ ಆದರೂ ಕೂಡ ಮಕ್ಕಳಿಗೆ ಮೋಸ ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಇದನ್ನು ಮುಂದುವರಿಸ್ತಾ ಇದ್ದೀನಿ. ದಯವಿಟ್ಟು ಇಷ್ಟು ಹಗುರವಾಗಿ ಮಾತಾಡಬೇಡಿ ಸ್ನೇಹಿತರೆ, ಇಷ್ಟು ಈಸಿಯಾಗಿ ಕಮೆಂಟ್ ಹಾಕಬೇಡಿ, ಹೌದಾ? ವಿಚಾರ ಮಾಡಿ ಹಾಕಿ, ಹೌದಾ? ನಂದೇನಾದರೂ ತಪ್ಪಿದ್ರೆ ತಿದ್ದಿ, ಹೌದಾ? ಆಗತ್ತೆ ಹೇಳುವಂಥ ಸಂದರ್ಭದಲ್ಲಿ. ಸೊ ಯಾವುದೋ ಒಂದು ಟೈಪ್ ಮಾಡುವಂಥ ಇದರಲ್ಲಿ ಆಗಿರುತ್ತೆ. ಸೊ ಅವಾಗ ನೀವು ಏನಾದರೂ ಇದ್ದರೆ ಹೇಳಿ ಸರ್, ನೀವು ಹೇಳಿದ ಕಾನ್ಸೆಪ್ಟ್ ರಾಂಗ್ ಇದೆ ಅಂತ, ಅವಾಗ ನಾನು ತಿದ್ಕೋತೀನಿ, ಹೌದಾ? ತಿದ್ಕೊಂಡು ಅದನ್ನು ರೆಕ್ಟಿಫೈ ಮಾಡ್ಕೊಂಡು ಅದನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ, ಸರಿನಾ? ಹಾಗಾದರೆ ನಿನ್ನಿನ ವಿಡಿಯೋ ನೋಡಿ ಸುಮಾರು ಒಂದು 500 ಜನ ವಿದ್ಯಾರ್ಥಿಗಳು ನೋಡಿದ್ದಾರೆ, ಹೌದಾ? ಸೊ ಅದು ಹೇಗೆ ಹೋಯಿತು? ಸೊ ಯಾಕಂದರೆ ಅದು ಇಷ್ಟ ಆಗಲಿಲ್ಲ ಅಂದರೆ ಅಷ್ಟು ಜನ ಯಾಕೆ ನೋಡಬೇಕು, ಅರ್ಥ ಆಯ್ತಾ? ಸೊ ಮಕ್ಕಳಿಗೆ ಬೇಕು, ಇದು ಹೊಸದಾಗಿ ಇರುವಂಥದ್ದು ಬೇಕು. ಸೊ ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಅಷ್ಟೇ, ಮತ್ತೇನಿಲ್ಲ. ಸೊ ಅದಕ್ಕೆ ದಯವಿಟ್ಟು ನೀವು ಒಂದು ಕಮೆಂಟ್ ಮಾಡಬೇಕು ಅಂದರೆ ವಿಚಾರ ಮಾಡಿ ಮಾತಾಡಿ, ಅಥವಾ ಸೊ ಅದಕ್ಕೊಂದು ಯೋಚನೆ ಮಾಡಿಕೊಂಡು ನೀವು ಬೇಕಾದರೆ ಹಾಕಬೇಕು ಅಂತ ಅನಿಸಿದ್ರೆ ಹಾಕಿ, ಸರಿನಾ? ಓಕೆ. ಸೊ ಅದಕ್ಕೋಸ್ಕರ ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ, ಸೊ ವಿಚಾರ ಮಾಡಲಾರ್ದೆ ದಯವಿಟ್ಟು ಮೆಸೇಜ್ ಮಾಡಬೇಡಿ, ಹೌದಾ? ಕಮೆಂಟ್ ಹಾಕಬೇಡಿ. ಸೊ ನಿಮಗಿತ್ತು ಅಂತಂದರೆ, ಸೊ ಅಷ್ಟು ಇದು ಇತ್ತಂತಂದರೆ, ಸೊ ಅವಾಗ ಓಪನ್ ಆಗಿ ನಂಗೆ ಕಾಲ್ ಮಾಡಿ ನಾನು ಮಾತಾಡ್ತೀನಿ ನಿಮಗೆ, ಸರಿನಾ? ಓಕೆ.
ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವುದು ಸೂಕ್ಷ್ಮ, ಇದು ಗುಲ್ಬರ್ಗ ವಿಭಾಗದಿದೆ, ಅದಕ್ಕೋಸ್ಕರ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆಯಾಗಿದೆ ಅಂತ. ಇಲ್ಲ ಅನುಭೋಗಿ ವರ್ತನೆ ಸರಿಯಾಗುತ್ತೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಸಾಮಾನ್ಯವಾಗಿ ಎರಡನೇ ಪ್ರಶ್ನೆ, ಒಂದು ಔದಾಸೀನ ವಕ್ರರೇಖೆ ಆಕಾರ ಮೂಲಕ್ಕೆ ಪಿನ ಮಧ್ಯಭಾಗಿರುತ್ತೆ ಅಂತ, ಹೌದಾ? ಸೊ ಔದಾಸೀನ ವಕ್ರರೇಖೆ ಎಲ್ ಕೆ, ಸೊ ಎಲ್ ಏನು ಬರುತ್ತೆ, IC1 IC2 ನೋಡಿರ್ತಿರಲ್ಲ ಆ ಥರ. ಸೊ ಅದು ಏನಾಗ್ತದೆ, ಕಾನ್ವೆಕ್ಸ್ ಟು the origin ಅಂತ ಕರಿತಾ ಇದ್ದೀವಿ, ಕರೆಕ್ಟ್. ನೆಕ್ಸ್ಟ್ ಮಹಾ ಆರ್ಥಿಕ ಮುಗ್ಗಟ್ಟ 1929, ಸಿ ಆಪ್ಷನ್ಸು ಸರಿಯಾಗಿದೆ. NNP ಆಗಬೇಕು, ನೆಟ್ ನ್ಯಾಷನಲ್ ಪ್ರಾಡಕ್ಟ್ ಅಂತ ಆಗಬೇಕು, NNA ಆಗಿದೆ. ಸೊ ಇರಲಿ. So next is equal to GNP minus ಆಗಬೇಕು, ಸವಕಳಿ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಐದನೇ ಪ್ರಶ್ನೆಗೆ ಕಾಗದ ತೆರಿಗೆ ಉದಾಹರಣೆ ಒಂದು ಸಂಪತ್ತಿನ ತೆರಿಗೆ ಸರಿಯಾಗಿದೆ, ನೆನಪಿಟ್ಟುಕೊಳ್ಳಿ. ನೆಕ್ಸ್ಟ್ ಬಯಕೆಗಳನ್ನು ತೃಪ್ತಿಪಡಿಸುವ ಸಾಮರ್ಥ್ಯವನ್ನು ತುಷ್ಟಿಗುಣವನ್ನು ಕರಿತೀವಿ. ಸೊ ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಬದಲಾಗುತ್ತವೆ ಅಥವಾ ಬದಲಾಯಿಸಬಹುದು. ಇಲ್ಲಿ ಬದಲಾಗುತ್ತವೆ ಅಂತ ಕೊಟ್ಟಿದ್ದಾನೆ, ಬದಲಾಗುತ್ತೆ ಬರೀ. ಸೊ ಬೆಲೆ ಪಡೆಯುವ ವರ್ತನೆಯು, ಸೊ ಇದೂ ಕೂಡ ಸಾಕಷ್ಟು ಡಿಸ್ಟಿಕ್ನಲ್ಲಿ ಕವರ್ ಮಾಡ್ಕೊಂಡಿದ್ದಾರೆ, ಬರ್ತಾ ಇದ್ದಾವ, ನೋಡ್ಕೊಳ್ಳಿ. ಪರಿಪೂರ್ಣ ಪೈಪೋಟಿ ಸರಿಯಾಗಿದೆ. ಭಾರತದಲ್ಲಿ ನಾಣ್ಯಗಳನ್ನು ಚಲಾವಣೆಗೆ ತರುವಂಥ ಭಾರತ ಸರ್ಕಾರ ಆದರೂ ಇರ್ಬೋದು ಅಂತ ಹೇಳಿದ್ದೀನಿ ನಿನ್ನೆ. ಸೊ ನೆಕ್ಸ್ಟ್ ಇಲ್ಲಾಂದ್ರೆ ಹಣಕಾಸಿನ ಇಲಾಖೆ ಸರಿ ಇದೆ, ಭಾರತ ಸರ್ಕಾರ ಕಟ್ಟಿದ್ದಾನೆ. ನೆಕ್ಸ್ಟ್ ಗುಣಕದ ಗಾತ್ರವು MPC, marginal propensity to consume ಅಂತ ಕರಿತಾ ಇದ್ದೀವಿ, ಹಾಗಾಗಿ MPC correct ಇದೆ, ಸರಿ. ಇಲ್ಲಿ ಡಮ್ಮಿ ಆನ್ಸರ್ ಏನೇ ಇದೆ ಅಂತಂದ್ರೆ ಮೇಲ್ಗಡೆ ಆಪ್ಷನ್ಸು ಕುಟುಂಬಗಳು ಅಂತಿದೆ, ಅದು ಡಮ್ಮಿ ಇದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಮ್ಯಾಚ್ the following ಒಳಗ ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ED is equal to 1, ಇದು ಕರೆಕ್ಟ್ ಇದೆ. ಶ್ರಮ ಏನಿದೆ, ಕೂಲಿ, ಕರೆಕ್ಟಾ? ಸೊ ಅದು ಕೂಲಿ ಅಂತ ಮಾಡ್ಕೊಳ್ಳಿ. ಆನ್ಸರ್ ಮಾಡಿದ್ದೇನೆ ಸ್ನೇಹಿತರೆ, ಕೆಳಗಡೆ ಇದೆ. SMC delta Q, sorry delta TC divide by delta Q, ಅದು M3 ಮತ್ತು M2 M4 ಕೇಳಿದ್ದಾನೆ. ವಿಶಾಲ ಹಣ M1 ಮತ್ತು M2 ಕೇಳಿದನಂದ್ರೆ ಸಂಕುಚಿತ ಹಣ, ಹೌದಾ? ಸೊ M3 ಮತ್ತು M4 ವಿಶಾಲ ಹಣ ಕರೆಕ್ಟ್ ಆಗಿದೆ. ತೇಲುವ ವಿನಿಮಯ ದರ, ಇದು ಲಾಸ್ಟ್ ಆಪ್ಷನ್ ಇದೆ ನೋಡ್ರಿ, ಆರನೇದು ಬದಲಾಗುವ ವಿನಿಮಯ ದರ ಸರಿಯಾಗುತ್ತೆ, ಹೌದಾ? ಇಲ್ಲಿ ಡಮ್ಮಿ ಇರೋದು ಯಾವುದು, ಸ್ಥಿರ ವಿನಿಮಯ ದರ ಅನ್ನುವಂಥದ್ದು ಡಮ್ಮಿ ಇದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಸೂಕ್ಷ್ಮ ಅರ್ಥಶಾಸ್ತ್ರ ಇದೇನಾಗ್ತಾ ಇದೆ, ಸಣ್ಣ ಸಣ್ಣ ಒಂದು ವಿದ್ಯಮಾನ ಆರ್ಥಿಕ ಘಟಕಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವಂಥದ್ದು ಯಾವುದು, ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಹೇಳಿ ನಾವು ಅದನ್ನು ಹೇಳ್ತೀವಿ. ಆದ ನಂತರ MRS, marginal rate of substitutions ಅಂತ ಕರಿತಾ ಇದ್ದೀವಿ, ಸೀಮಾಂತ ಬದಲಿಕೆ ದರ ಅಂತ ಕರಿತಾ ಇದ್ದೀವಿ. ನೆಕ್ಸ್ಟು ಒಟ್ಟು ಸ್ಥಿರ ವೆಚ್ಚ ಅನ್ನುವಂಥದ್ದು, ಯಾವ ಕಾಯ್ದೆ ಒಂದು ವೇತನ ಒಂದು ಕಾರ್ಮಿಕರ ಒಂದು ಕನಿಷ್ಠ ಮಟ್ಟ ಅಂತ, ಸೊ ಮಿನಿಮಮ್ ವೇಜ್ ಲೆಜಿಸ್ಲೇಷನ್ ಅಂತ ಕರಿತಾ ಇದ್ದೀವಿ, ಕನಿಷ್ಠ ಕೂಲಿ ಕಾರ್ಮಿಕ ವೇತನ ಕಾಯ್ದೆ ಅಂತ ಕರಿತಾ ಇದ್ದೀವಿ ಅದು. ಸೊ ನೆಕ್ಸ್ಟ್ ವಿನಿಮಯ ಪದ್ಧತಿ ಅಂತ, ಸಾಟಿ ವಿನಿಮಯ ಪದ್ಧತಿನೇ ಕೇಳಿದಾನೆ ಇಲ್ಲಿ. ವಿನಿಮಯ ಪದ್ಧತಿಯ ಎಂದರೇನು ಅಂತ. ಸೊ ಅಲ್ಲಿ ಹಣದ ಬದಲಾಗಿ ವಸ್ತು ವಿನಿಮಯಗಳನ್ನು ನಡೆಯುವಂಥ ಒಂದು ವ್ಯವಸ್ಥೆಯನ್ನು, ಸೊ ಅದನ್ನೇ ಏನು ಕರಿತಾ ಇದ್ದೀವಿ, ಸಾಟಿ ವಿನಿಮಯ ಅಥವಾ ವಸ್ತು ವಿನಿಮಯ ಪದ್ಧತಿ ಅಂತ ಕರಿತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಸೊ ಯಾವೂ ಕೂಡ ಹೊಸದಾಗಿರುವಂತಹ ಪ್ರಶ್ನೆಗಳನ್ನು ತಗೊಂಡಿಲ್ಲ ಗುಲ್ಬರ್ಗ ವಿಭಾಗದಲ್ಲಿ. ನೋಡಿ, ಎಲ್ಲ ಹಳೇದಿರುವಂಥ ಒಂದು ಪ್ಯಾಟರ್ನ್ ಪ್ರಕಾರನೇ ತಗೊಂಡಿದ್ದಾರೆ, ಯಾವುದೇ ರೀತಿಯಂಥ ಚೇಂಜಸ್ಸು ಭಾಳಷ್ಟು ಬದಲಾವಣೆಗಳು ಆಗಿಲ್ಲ, ನೆನ್ಪಿಟ್ಕೊಳ್ಳಿ.
ಹೌದಾ? ಸೊ ಎಲ್ಲ ಡೇಟಾನು ಕೂಡ ನೋಡ್ಕೊಳ್ಳಿ. ಸಿ ಭಾಗದಾಗೂ ಹಾಗೆ ಇದೆವ. ಸೊ ಓಲ್ಡ್ ಇದರ ಮೇಲೆ ಇರುವಂಥದ್ದು, ರಿವೈಸ್ಡ್ ಕ್ವಶನಿಂದ ಬಂದಿಲ್ಲ. ಸೊ ಎಲ್ಲನೂ ಭಾಳ ಈಸಿಯಾಗಿರುವಂಥ ಪ್ರಶ್ನೆಗಳನ್ನು ತಗೊಂಡಿದ್ದಾನೆ. ಡಿ ಭಾಗದಲ್ಲಿ ನೋಡಿ, ಇಳಿಮುಖ ಸೀಮಾಂತ ತುಷ್ಟಿಗುಣ. ಸೊ ಎನ್ವಲ್ಗೆ ಹೆಲ್ಪ್ ಆಗುವಂಥ ಸಾಧ್ಯತೆ ಇದೆ, ಅದನ್ನೇ ತೊಗೊಂಡಿದ್ದಾನೆ. ಬಟ್ ಇಲ್ಲಿ ಎರಡು ಪ್ರಾಬ್ಲಮ್ಸ್ ಕೊಟ್ಟಿದ್ದಾನೆ. ನನ್ನ ಪ್ರಕಾರ ಎನ್ವಲ್ ಒಳಗೆ ಒಂದು ಬರ್ಬೋದು, ಎರಡು ಕೊಡುವುದಿಲ್ಲ. ಬಟ್ ಇಲ್ಲಿ ಎರಡು ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ, ಸರಿನಾ? ಸೊ ಇದು ಎರಡು ಪ್ರಶ್ನೆಗಳ ಬಂದಿದ್ದಾವೆ, ಹಾಗಾಗಿ ತುಂಬ ಈಸಿ ಆಗಿರುತ್ತೆ ಸ್ಟೂಡೆಂಟ್ಸಿಗೆಲ್ಲ, ಹೌದಾ? ಸೊ ನೆಕ್ಸ್ಟ್ GDPಯನ್ನು ಒಂದು ದೇಶದ ಯೋಗಕ್ಷೇಮದ ಸೊ ಯಾವುದು ಅಂದರೆ ಸೂಚ್ಯಂಕ ಬಳಸುವ ಮಿತಿಗಳನ್ನು ತಿಳಿಸಿ ಅಂತ. ಸೊ ನಿನ್ನಿನ ವಿಡಿಯೋನಲ್ಲಿ ಕೂಡ ಹಾಸನ ಡಿಸ್ಟಿಕ್ ಮಾಡುವಂಥ ಸಂದರ್ಭದಲ್ಲಿ ಈ ಪ್ರಶ್ನೆ ಇತ್ತು, ಅಲ್ಲಿ ಕೂಡ ಚರ್ಚೆ ಮಾಡಿದ್ದೀನಿ. ನೆಕ್ಸ್ಟ್ ಬ್ಯಾಂಕುಗಳ ಠೇವಣಿ ಸಾಲ ಪದ್ಧತಿ ನಿರ್ಮಾಣ ಪ್ರಕ್ರಿಯೆ, ಚೀನಾ ಅಥವಾ ಚೀನಿ ವಾರನ ಲಾಲಾ ಸ್ಟೋರಿ ಕತೆ ಕೇಳಿದ ನೋಡಿ, ಹೌದಾ? ಹೌದು. ನೆಕ್ಸ್ಟ್ ನೋಡಿ, ಸೊ ಇಲ್ಲೂ ಕೂಡ ಚೇಂಜಸ್ ಮಾಡಿಲ್ಲ, ಹೌದಾ? ಸೊ ಇಲ್ಲಿ X1 X2 ಬದಲಿ ಏನು ಮಾಡಿದ್ದಾನೆ, ಎ ಅಂತ ಕೊಟ್ಟಿದ್ದಾನೆ, ಅದರ ಬೆಲೆ 20 ಕೊಟ್ಟಿದ್ದಾನೆ, ಬಿದು 40 ಕೊಟ್ಟಿದ್ದಾನೆ, ಮತ್ತು ಅನುಭೋಗಿ ಆದಾಯ 200 ಕೊಟ್ಟಿದ್ದಾನೆ, ಸರಿನಾ? ಉಳಿದಿದ್ದೆಲ್ಲ ಸೇಮ್ ಇದಾವೆ. ಸೊ ನೆಕ್ಸ್ಟ್ ಕಾಣೆಯಾಗಿರುವಂಥ ಕೋಷ್ಟಕ ಇವೆಲ್ಲ ಇಲ್ಲಿ ಒಂದು ಹೊಸದಾಗಿ ಬ್ರೆಜಿಲ್ ಅಂದು ಕೊಟ್ಟಿದ್ದಾನೆ ಅಷ್ಟೇ, ಹೌದಾ? ಸೊ ಇವೆಲ್ಲ ನೋಡಿ ಸ್ನೇಹಿತರೆ, ಆನ್ಸರ್ ಇಲ್ಲಿ ಮಾಡಿದ್ದೀನಿ, ಬೇಕಾದರೆ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಹೌದಾ? ಸೊ ಬೇಕಂದರೆ PDF ರೂಪದಲ್ಲಿ ನಾಳೆ ಅಥವಾ ನಾಡಿದ್ದಲ್ಲಿ ನಿಮಗೆ ಕಳಿಸಿರ್ತೀನಿ, ನೋಡ್ಕೊಳ್ಳಿ. ಒಂದನೇದು ಅನುಭೋಗಿ ವರ್ತನೆ ಮೂಲಕ್ಕೆ ಪಿನ ಮಧ್ಯೆ 1929, ಸವಕಳಿ ಸಂಪತ್ತಿನ ತೆರಿಗೆ, ತುಷ್ಟಿಗುಣ ಬದಲಾಗುತ್ತದೆ, ಪರಿಪೂರ್ಣ ಪೈಪೋಟಿ, ಭಾರತ ಸರ್ಕಾರ, MPC. So ಇವೆಲ್ಲ ಸರಿಯಾಗಿದೆ. ನೆಕ್ಸ್ಟ್ ಹೊಂದಿಸಿ ಬರೆಯರಲ್ಲಿ ನೋಡ್ಕೊಳ್ಳಿ, ಒಂದು ಕಡೆ ಎ ಸೆಕ್ಷನ್ ಬರಿಬೇಕಂತ ಹೇಳಿದ್ದೀನಿ, ನೆಕ್ಸ್ಟ್ ಬಿ ಸೆಕ್ಷನ್ ಬರಿಬೇಕು ಅಂತ ಹೇಳಿದ್ದೀನಿ, ಸರಿನಾ? ನೋಡಿ, ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೇನು, ಆರ್ಥಿಕ ಒಂದು ಸಣ್ಣ ಸಣ್ಣ ಘಟಕಗಳ ಕುರಿತು ಅಧ್ಯಯನ ಮಾಡುವಂಥದ್ದು ಅಂತ ಹೇಳಿದ್ದೀನಿ. ಇವೆಲ್ಲ ಹೇಳಿದೆ ಇದಾವೆ ನೋಡ್ರಿ. ಒಟ್ಟು ಸ್ಥಿರ ವೆಚ್ಚ ನೋಡ್ಕೊಳ್ಳಿ ಇಲ್ಲಿ ಏನಿದೆ ಅಂತ. ಸ್ವಲ್ಪ ಅವಧಿಯಲ್ಲಿ ಸ್ಥಿರ ಉತ್ಪಾದನೆಗಳ ಮೇಲೆ ಮಾಡಲಾದ ವೆಚ್ಚಗಳನ್ನು ಒಟ್ಟು ಸ್ಥಿರ ವೆಚ್ಚ ಎನ್ನುತ್ತೇವೆ, ಸರಿಯಾಗಿದೆ. ಕನಿಷ್ಠ ಕೂಲಿ ಕಾಯ್ದೆ ಹೇಳ್ದಲ್ಲ, ಸಾಟಿ ವಿನಿಮಯ ಪದ್ಧತಿ, ಹಣದ ಸಹಾಯವಿಲ್ಲದೆ ವಸ್ತುಗಳನ್ನು ವಸ್ತುಗಳಿಗೆ ನೇರವಾಗಿ ವಿನಿಮಯ ಮಾಡಿಕೊಳ್ಳುವಂಥ ಪದ್ಧತಿಗೆ ಸಾಟಿ ವಿನಿಮಯ ಪದ್ಧತಿ ಅಂತ ಕರಿತಾ ಇದೀವಿ. ನೋಡಿ, ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರಗಳ ನಡುವಿನ ವ್ಯತ್ಯಾಸ. ಸೊ ಇಲ್ಲಿ ನಾನು 3 ಕೊಟ್ಟಿದ್ದೀನಿ, ನೀವು ಎರಡಾದರೂ ಬರಿಬೋದು, ನಡೀತೆ ಸ್ನೇಹಿತರೆ, ಏನು ತೊಂದರೆ ಇಲ್ಲ, ನೋಡ್ಕೊಳ್ಳಿ, ಸರಿನಾ? ಓಕೆ. ಸೊ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ತೊಗೊಂಡಿದ್ದಾನೆ. ಮತ್ತು ಅನುಭೋಗಿ ವರ್ತನೆ ವಿವರಿಸುವಂಥ ಸಂಖ್ಯಾ ಸೂಚಕ, ಸ್ಥಾನ ಸೂಚಕ. ನೆಕ್ಸ್ಟ್ ಬೇಡಿಕೆ ನಿಯಮ, ಹೌದಾ? ಇತರೆ ಅಂಶಗಳು ಸ್ಥಿರವಾಗಿದ್ದಾಗ ಅಂತ ಬರಿಬೇಕು. ಒಂದು ಸರಕಿನ ಬೆಲೆ ಹೆಚ್ಚಾದಾಗ ಅದರ ಬೇಡಿಕೆಯು ಕಡಿಮೆ ಆಗುತ್ತದೆ, ಕರೆಕ್ಟ್. ಮತ್ತು ಒಂದು ಸರಕಿನ ಬೆಲೆ ಕಡಿಮೆ ಆದಾಗ ಅದರ ಬೇಡಿಕೆ ಹೆಚ್ಚಾಗುತ್ತದೆ. ಸರಕೊಂದರ ಬೇಡಿಕೆ ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಇಷ್ಟು ಬರೆದ್ರೆ ಸಾಕು, 2 ಮಾರ್ಕ್ಸ್. ಪ್ರತಿಫಲ ಪ್ರಮಾಣ ಏರಿಕೆ ಇಳಿಕೆ ಮತ್ತಿನ್ನೊಂದು ಸ್ಥಿರ, ಹೌದಾ? ಸೊ 3. ಹರಿವು ಮತ್ತು ದಾಸ್ತಾನು ಬಗ್ಗೆ ಇದೆ. ಸೊ ದಾಸ್ತಾನು ಅಂದ್ರೆ ಏನು, ಒಂದು ಕಾಲಘಟ್ಟದಲ್ಲಿ ಒಂದು ಏನಾಗಿರ್ತದೆ ಅಂತಂದ್ರೆ ಸ್ಟಾಕ್ ಆಗಿರುವಂಥ ಅಂಶ. ಅಂದರೆ ಸೊ ದಾಸ್ತಾನು ಅಂದರೆ ಒಂದು ಸಮಯದ ಗಣನೆ ಇಲ್ಲದೆ ಒಂದು ಕಾಲದಲ್ಲಿ ಅಸ್ತಿತ್ವದಲ್ಲಿರುವಂಥ ಎಲ್ಲ ಆರ್ಥಿಕ ಅಂಶಗಳನ್ನು ದಾಸ್ತಾನು ಅಂದರೆ ಕಟ್ಟಡ ಇದೆ, ಹೌದಾ? ಮತ್ತು ಯಂತ್ರ ಉಪಕರಣಗಳು ಇವೆಲ್ಲ ಬರುತ್ತೆ ಸ್ನೇಹಿತರೆ, ಟೂಲ್ಸ್ ಎಲ್ಲ ಮಷಿನ್ಸ್ ಎಲ್ಲ ಬರುತ್ತೆ. ಸೊ ನೆಕ್ಸ್ಟ್ ಹರಿವು ಅಂದರೆ ಏನಾಗ್ತಾ ಇದೆ, ನಮ್ಮ ರಾಷ್ಟ್ರೀಯ ಆದಾಯ, ಲಾಭಗಳು, ಉತ್ಪನ್ನಗಳು ಇವೆಲ್ಲ ಬರುತ್ತೆ.
ಬಾಧ್ಯತೆಗಳು ನೋಡಿ, ಒಬ್ಬ ವ್ಯಕ್ತಿ ಇರ್ಬೋದು, ಒಂದು ಸಂಸ್ಥೆ ಆಗಿರ್ಬೋದು, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಅಥವಾ ಒಂದು ಸಂಸ್ಥೆ ಇನ್ನೊಂದು ಸಂಸ್ಥೆಗೆ ಮಾಡುವಂಥ ಲಾಭ ಅಥವಾ ನಷ್ಟವನ್ನು ನಾವು ಇವತ್ತು ಬಾಧ್ಯತೆಗಳಂತ ಕರಿತಾ ಇದ್ದೀವಿ. ಇಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇದಾವ. ಪುಕ್ಕಟ್ಟೆ ಸವಾರದಾರರೆಂದರೆ ಏನು ಅಂತ ಕೇಳಿದಾನೆ, ನೋಡ್ಕೊಳ್ಳಿ. ಸೊ ಇವುದನ್ನು ಇಂಪಾರ್ಟೆಂಟ್ ಇದೆ. ಬಾಹ್ಯ ವಲಯದಲ್ಲಿ ಎರಡು ವಿಧಗಳಂತ, ರಫ್ತು ಮತ್ತು ಆಮದು. ಹೌದಾ? ಯಾವ ರಾಷ್ಟ್ರ ಸೊ ಮತ್ತೊಂದು ರಾಷ್ಟ್ರಕ್ಕೆ ತನ್ನಲ್ಲಿರುವಂಥ ಸರಕು ಮತ್ತು ಸೇವೆಗಳನ್ನು ಮಾರಾಟ ಮಾಡುತ್ತಲ್ಲ ಅದನ್ನು ರಫ್ತು ಅಂತ. ಯಾವ ರಾಷ್ಟ್ರ ಮತ್ತೊಂದು ರಾಷ್ಟ್ರದಿಂದ ತರಿಸ್ಕೊಳ್ತದಲ್ಲ, ಸ್ವೀಕಾರ ಮಾಡುತ್ತಲ್ಲ, ಅದನ್ನು ಇವತ್ತು ಆಮದು ಅಂತ ಕರಿತಾ ಇದೀವಿ. ಮತ್ತು ಆರ್ಥಿಕ ಮಿತವ್ಯಯದ ವಿರೋಧಾಭಾಸ ಅಂತ. ಸೊ ಇದು ಆಲ್ರೆಡಿ ನಾನು 2 ಮಾರ್ಕ್ಸ್ನಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನೋಡ್ರಿ. ವ್ಯಾಪಾರ ಬಾಕಿ, ಮಿಗುತತೆ, ಸಂದಾಯ, ಸೊ ಕೊರತೆ ಮತ್ತು ಸಮತೋಲತ ಅಂತ. ಅಂದರೆ ಇಲ್ಲಿ ಆಮದು ಮತ್ತು ರಫ್ತುಗಳ ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ಆಗುವಂಥ ಬದಲಾವಣೆಗಳು. ಹೌದಾ? ಮಿಗುತತೆ ಅಂದರೆ ಏನ್ರಿ? ಒಂದು ದೇಶ ಸರಕು ಮತ್ತು ಸೇವೆಗಳ ರಫ್ತಿನ ಮೌಲ್ಯವು ಆಮದು ಮೌಲ್ಯಕ್ಕಿಂತ ಅಧಿಕವಾಗಿದ್ದಾಗ ಅದು ಮಿಗುತತೆ. ಸೊ ಕೊರತೆ ಅಂದರೆ ಅದರ ರಿವರ್ಸ್. ಹೌದಾ? ಸೊ ಅಲ್ಲಿ ಸರಕು ಮತ್ತು ಸೇವೆಗಳ ಒಂದು ಆಮದಿನ ಪ್ರಮಾಣ ಕಡಿಮೆ ಇರುತ್ತೆ, ರಫ್ತಿನ ಪ್ರಮಾಣ ಏನಾಗಿರುತ್ತೆ ಅಂತಂದರೆ ಸೊ ಅಧಿಕವಾಗಿರುತ್ತೆ. ಹಾಗಾಗಿ ಅಲ್ಲಿ ಏನಾಗ್ತಾ ಇದೆ, ಕೊರತೆ ಉಂಟಾಗುತ್ತೆ. ಎರಡು ಈಕ್ವಲ್ ಇದ್ದರೆ ಅದು ಸಮತೋಲನ ಆಗುತ್ತೆ. ಸರಿನಾ? ನೋಡ್ರಿ, ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳ ಕೇಳಿದ್ದಾನೆ. ಸೊ ಏನನ್ನು ಹೇಗೆ ಯಾರಿಗಾಗಿ ಅಂತ ಡೀಟೇಲ್ಸ್ ಇದೆ, ನೀವು ಅದನ್ನು ಬೇಕಾದರೆ ಸೊ ಮಾಡ್ಕೋಬೋದು. ಹೌದಾ? ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ. ಸೊ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಕೇಳಿದ್ದಾನೆ. ಬದಲಿ ಸರಕು ಮತ್ತು ಪೂರಕ ಸರಕುಗಳು ಎರಡು ನೋಡ್ರಿ, ಇದೇ ಚಾಪ್ಟರ್ನಿಂದ ತಗೊಂಡಿದ್ದಾನೆ, 2 ಮಾರ್ಕ್ಸ್ನಿಂದ, ಎರಡನೇ ಚಾಪ್ಟರ್ನಿಂದ. ದೀರ್ಘಾವಧಿಯಲ್ಲಿ ವೆಚ್ಚಗಳು ಸೊ ಮೂರನೇ ಅಧ್ಯಾಯದಿಂದ ಬಂದಿದೆ. ನೆಕ್ಸ್ಟ್ ನಾಲ್ಕನೇ ಅಧ್ಯಾಯದಿಂದ ಇದು ಬಂದಿರುವಂಥದ್ದು, ಇಲ್ಲ ಐದನೇ ಅಧ್ಯಾಯದಿಂದ ಇದೆ ನೋಡ್ಕೊಳ್ಳಿ. ಸಮತೋಲನ ಮೇಲೆ ಏಕಕಾಲಿಕ ಪಲ್ಲಟಗಳು ಅಂತ. ನೆಕ್ಸ್ಟ್ ಆರನೇ ಚಾಪ್ಟರ್ನಿಂದಿಲ್ಲ. ಸೊ ಡೈರೆಕ್ಟ್ ಎಲ್ಲಿಗೆ ಹೋಗಿದ್ದಾನಂದರೆ ಯಾವುದು 7th ಚಾಪ್ಟರ್ಗೆ ಹೋಗಿದ್ದಾನೆ. ಯೋಜಿತವಲ್ಲದ ತಪಶೀಲ ಪಠ್ಯ ಕುಸಿತ. ಇದ್ರ ಮೇಲೆ ಏನು ಮಾಡ್ತಾ ಇದ್ದಾನೆ ಸ್ನೇಹಿತರೆ, ಶೇಖರಣೆ ಬಗ್ಗೆ ಕುಸಿತದ ಬಗ್ಗೆ ಸಪ್ರೇಟಾಗಿ ಕ್ವಶನ್ ಫ್ರೇಮ್ ಮಾಡ್ತಾ ಇದ್ದಾನೆ, ನೀವು ನೋಡ್ಕೊಳ್ಳಿ. ಹೌದಾ? 2 ಮಾರ್ಕ್ಸಿಗೆ 1 ಮಾರ್ಕ್ಸಿಗೆ ಅದಾವೆ, ಸ್ವಲ್ಪ ನೋಡ್ಕೊಳ್ಳಿ, ಸರಿನಾ? ಎಸ್, RBIನ ಕಾರ್ಯಗಳು ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಪಾಯಿಂಟ್ಸು ನೀವು ಅರ್ಥ ಮಾಡ್ಕೊಳ್ಳಬೇಕು. ಅದರದ್ದು ಸೊ ಸ್ಥಾಪನೆ ಆಗಿರುವಂಥ ಆ್ಯಕ್ಟ್ ನೆನಪಿಟ್ಕೊಳ್ರಿ 34, ಮತ್ತು ಅದನ್ನು ಜಾರಿಗೆ ಬಂದಿರುವಂಥದ್ದು 1935 ಜನವರಿ ಸಾರಿ ಏಪ್ರಿಲ್ 1. ಅದಾದ ನಂತರ ಈಗಿನ ಪ್ರೆಸೆಂಟ್ ಅದನ್ನು ಗವರ್ನರ್ ಯಾರು ಅಂದರೆ ನೆನಪಿಟ್ಕೊಳ್ಳಿ, ಭಾಳ ಜನ ಶಕ್ತಿಕಾಂತ್ ದಾಸ್ ಅಂತ ಬರೀತಾರೆ, ರಾಂಗ್ ಆಗುತ್ತೆ. ಚೇಂಜ್ ಆಗಿದ್ದಾರೆ ಸಂಜಯ್ ಮಲ್ಹೋತ್ರಾ. ಸರಿನಾ? ಅಪ್ಡೇಟ್ ಮಾಡಿ ಕೊಟ್ಟಿದ್ದೀನಿ, ಅದನ್ನು ನೀವು ಚೇಂಜ್ ಮಾಡ್ಕೋಬೇಕು. ಇದು ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ, ಸರಿನಾ? ಸೊ ಯಾವಾಗಲೂ ಒಂದು ಪಾಯಿಂಟ್ ಹೇಳ್ತೀನಿ ಸ್ನೇಹಿತರೆ, ನೀವು ಎಕ್ಸಾಮ್ಗೆ ನಾಳೆ ಹೋಗ್ತಾ ಇದ್ದೀರ ಅಂದರೆ ಇವತ್ತಿನ ದಿನ ಅಥವಾ ಬೆಳಗ್ಗೆ ನೀವೇನು ಮಾಡಬೇಕು ಅಂದ್ರೆ RBI ಗವರ್ನರ ಚೆಕ್ ಮಾಡ್ಕೋಬೇಕು ಗೂಗಲಲ್ಲಿ, ಫೈನಾನ್ಸ್ ಮಿನಿಸ್ಟರ್ ನೋಡ್ಕೋಬೇಕು. ಮತ್ತು ಇನ್ನೊಂದು ಬೇಕಾದರೆ ಸಾಧ್ಯ ಆಯಿತು ಅಂತಂದರೆ ಎಟ್ ಪ್ರೆಸೆಂಟ್ ನಮ್ಮ ಕರೆನ್ಸಿ ನೋಟ್ಸ್ ಎಷ್ಟಿದೆ ಅದನ್ನು ನೋಡ್ಕೊಳ್ಳಿ ಡಾಲರ್ನಲ್ಲಿ. ಹೌದಾ? ಇವು ಒಂದಿಷ್ಟು ಅಪ್ಡೇಟ್ ಆಗಬೇಕಾಗತ್ತೆ ಸ್ನೇಹಿತರೆ ಸೆಕೆಂಡ್ ಇಯರ್. ಹೌದಾ? ಇವು ಡೇಟಾಸು ಸೊ ಏನು ಮಾಡ್ತೀರಿ ಅಂದರೆ ಎಕ್ಸ್ಪ್ಲೈನ್ ಮಾಡುವಂಥ ಸಂದರ್ಭದಲ್ಲಿ ಬೇಕಾಗ್ಬೋದು, ಅದಕ್ಕೆ ನೀವು ಸ್ವಲ್ಪ ಇದನ್ನು ನೋಡ್ಕೊಂಡು ಹೋಗಿ, ಸರಿನಾ? ಮತ್ತು ಅದು ಬಿಟ್ಟರೆ ಯಾರ್ದು ಅಂತಂದರೆ ರೈಲ್ವೆ ಮಿನಿಸ್ಟ್ರ್ ಒಂದು ಗೊತ್ತಿದ್ದರೆ ಸಾಕು, ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ನೆಕ್ಸ್ಟ್ RBI ಕಾರ್ಯಗಳು ಇಲ್ಲಿ. ಸೊ ನಾನು ಎಲ್ಲ ಡೀಟೇಲ್ಸ್ ಕೊಟ್ಟಿನಿ ಕನ್ನಡ ಒಳಗೆ, ಜಾಸ್ತಿ ಇದಾವ. ನೀವೇನು ಮಾಡಿರಿ, ಒಂದು ನಾಲ್ಕನ್ನು ಅಭ್ಯಾಸ ಮಾಡ್ಕೊಳ್ಳಿ, ಹೌದಾ? ಸೊ ಏನು ಎತ್ತಂತ ಭಾಳಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇದ್ರ ಮೇಲೆ ಇದೆ, ಸಪ್ರೇಟ್ ವೀಡಿಯೋನೂ ಇದೆ ನಾನು, ಹೌದಾ? ಮತ್ತು ಬಂಡವಾಳ ಖಾತೆ ಪಟ್ಟ ಕೇಳಿದ್ದ ಅದನ್ನು ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ವ್ಯಾಪಾರ ಬಾಕಿ, ಇದು ಇಂಪಾರ್ಟೆಂಟ್ ಇರಲಿಲ್ಲ ಬಟ್ ಕೊಟ್ಟಿದ್ದಾನೆ, ಇರಲಿ ಪರವಾಗಿಲ್ಲ. ಸೊ ನೋಡಿ ಇಲ್ಲಿ, ಹೌದಾ? ಸೊ ಇದು ಎಕ್ಸ್ಪೆಂಡ್ ಮಾಡ್ತಾ ಹೋದರೆ ತುಂಬ ಲೇಟ್ ಆಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಏನು ಮಾಡ್ತಾ ಇದ್ದೀನಿ, ಜಸ್ಟ್ ಏನೇನು ಪ್ರಶ್ನೆ ಬಂದಿದೆ, ಯಾವ ರೀತಿಯಾಗಿ ಆನ್ಸರ್ ಇರಬೇಕು ಅನ್ನುವಂಥದ್ದಕ್ಕೆ ನಾನು ನಿಮಗೆ ಆನ್ಸರ್ ಕೊಡೋಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಇಳಿಮುಖ ಸೀಮಾಂತ ತುಷ್ಟಿಗುಣ ನೋಡಿ, ಆಲ್ರೆಡಿ ಅಲ್ಲಿ ಮೆನ್ಷನ್ ಮಾಡಬೇಕು ಯಾರು ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ರು, ಇದನ್ನು ಫೇಮಸ್ ಮಾಡಿದ್ರು ಯಾರು. ಜರ್ಮನಿ ಎಕನಾಮಿಕ್ಸ್ ಇರ್ತಾರೆ HS Gossen ಅಂತ, ಅವರು ಅದನ್ನು ಫಸ್ಟ್ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಫಸ್ಟ್ ಲಾ ಅಂತಲೂ ಕೂಡ ಕರಿತಾ ಇದ್ದೀವಿ, ಗೋಸೆನ್ ಲಾ ಅಂತ. ಅದನ್ನು ಒಂದು ಅಭಿವೃದ್ಧಿ ಪಡಿಸಿದ್ದು ಕೀರ್ತಿ ಯಾರಿಗೆ ಹೋಗ್ತದಂದು ಆಲ್ಫ್ರೆಡ್ ಮಾರ್ಷಲ್. ಸೊ ಇದಾದ ನಂತರ ನೆಕ್ಸ್ಟ್ ಒಂದು ಕೋಷ್ಟಕ ಹಾಕೊಳ್ಳಿ, ಆ ಕೋಷ್ಟಕಕ್ಕೆ ಎಕ್ಸ್ಪ್ಲನೇಷನ್ ಬೇಕು. ಅದಾದ ನಂತರ ಡೈಗ್ರಾಮ್ ಹಾಕಬೇಕು, ಡೈಗ್ರಾಮ್ ಆದ ನಂತರ ಅದಕ್ಕೆ ಎಕ್ಸ್ಪ್ಲನೇಷನ್ ಬೇಕು. ಅವಾಗ ಮಾತ್ರ ನಿಮ್ಗೆ 6 ಮಾರ್ಕ್ಸ್ ಸಿಗುತ್ತೆ, ಇಲ್ಲಾಂದ್ರೆ ಸಿಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇದು ಒಂದು ಪ್ರಾಬ್ಲಮ್ ಕೊಟ್ಟಿದ್ದಾನೆ. ಸೊ ಉದ್ಯಮ ಘಟಕದು 100 ರೂಪಾಯಿ ಏನಾಗಿದೆ ಅಂತ ಫಿಕ್ಸ್ಡ್ ಇದೆ ಅಂತ. ಸೊ ಅದಾದ ನಂತರ ಇವೆಲ್ಲ ನೀವೇ ಕಂಡುಹಿಡಿಬೇಕು, ಹೌದಾ? ಅದಕ್ಕೆ ಫಾರ್ಮುಲಾ ಇದೆ. ಸೊ ಫಾರ್ಮುಲಾ ಈ ಥರ ನೀವು ಯೂಸ್ ಮಾಡ್ಕೊಂಡ್ರಂದ್ರೆ ಬರುತ್ತೆ ಸ್ನೇಹಿತರೆ. ಸೊ TVC ಮಾಡಬೇಕಂದ್ರೆ ಸಮಿಷನ್ SMC ಮಾಡಬೇಕು. SMCಯನ್ನು ಮಾಡಿದ್ರೆ ಸೊ ಇನ್ನೊಂದು ಫಾರ್ಮುಲಾ ಇದೆ, ಎರಡೂ ಇದಾವ. Delta TC divide by delta Q ಆದರೂ ಮಾಡ್ಬೋದು, ಹೌದಾ? SAC ಮಾಡಬೇಕಾದ್ರೆ ಎರಡು ಥರ, AFC ಮತ್ತು AVC ಮಾಡಬೇಕು, ಇಲ್ಲಾಂದರೆ TC divide by Q ಮಾಡಬೇಕು. ಇವೆಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ QD ಗೋಧಿದು ಕೊಟ್ಟಿದ್ದಾನೆ. ನನಗಿದು ಮೇಲೆ ಏನಿತ್ತು ಗೊತ್ತಾ ಸ್ನೇಹಿತರೆ, ಆ್ಯಕ್ಚುಲಿ ಇದು ಹೊಸದಾಗಿ ರಿವೈಸ್ಡ್ ಒಳಗೆ ಉಪ್ಪಿನ ಮೇಲೆ ಒಂದು ತೆರಿಗೆ ಬಂದಿತ್ತಲ್ಲ 3% ಅಂತ, ಅದು ಬರ್ಬೋದು ಅಂತ ನಿರೀಕ್ಷೆ ಇತ್ತು, ಹೌದಾ? ಅಪ್ಡೇಟ್ ಆಗಿರುವಂಥದ್ದಿತ್ತಲ್ಲ ಅದೇ ಕೊಡ್ತಾನಂತ ನಿರೀಕ್ಷೆ ಇತ್ತು ಆ್ಯಕ್ಚುಲಿ. ಬಟ್ ಅದನ್ನು ಏನು ಮಾಡಿದಾನೆ, ಅದು ತೆಗೆದು ಇದು ಹಾಕಿದ್ದಾರೆ. ಇದು ಆಲ್ರೆಡಿ ಮಾಡಿಸಿರ್ತೀವಿ ಎಲ್ಲ ಮಕ್ಕಳಿಗೆ. ಸೊ ಇದನ್ನೇ ಕೊಟ್ಟಿದ್ದಾನೆ, ಇರಲಿ. ಮೊದಲು ಏನು ಮಾಡಬೇಕು, ಸಮತೋಲನ ಬೆಲೆ ಕಂಡುಹಿಡಬೇಕು, ಅದು 50 ಆಗುತ್ತೆ. ಸೊ ಅದನ್ನು ಆದ ನಂತರ ನೆಕ್ಸ್ಟ್ ಪಿ ಬೆಲೆಗಳ ಹಾಕ್ಕೊಂಡು ಎರಡೂ ಕಂಡುಹಿಡಿದಾಗ so QD is equal to QS ಎರಡು ಸಮಾಗಮ ಆಗುತ್ತೆ, 200 200 ಇದೆ ನೋಡ್ಕೊಳ್ಳಿ. ಒಂದು ಆದ ನಂತರ ಗ್ರೇಟರ್ ದನ್ ಮಾಡ್ಕೊಂಡಾಗ ಪಿ ಬೆಲೆ ಹೆಚ್ಚಿಗೆ ಮಾಡ್ಕೋಬೇಕು. ಅವಾಗ ಬೆಲೆ ಹೆಚ್ಚಿಗೆ ಆದಾಗ ಸಪ್ಲೈ ಹೆಚ್ಚಿಗೆ ಆಗುತ್ತೆ, ಡಿಮ್ಯಾಂಡ್ ಕಡಿಮೆ ಆಗುತ್ತೆ, ನೋಡ್ಕೊಳ್ಳಿ. ಮತ್ತು ಕಡಿಮೆ ಮಾಡಿದ್ರಿ ಅಂತ ತಿಳ್ಕೊರಿ, ಸಪ್ಲೈ ಏನಾಗುತ್ತೆ ಕಡಿಮೆ ಆಗುತ್ತೆ, ಮತ್ತು ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಇದು ರಿವರ್ಸ್ ಇರುತ್ತೆ, ಇದು ನೆನ್ಪಿಟ್ಕೊಳ್ಳಿ. ಇದ್ರ ಮೇಲೆ ಆ ಕಾನ್ಸೆಪ್ಟ್ನಾಗೆ ಪ್ರಶ್ನೆ ಮಾಡಬೇಕು. GDPಯ ಒಂದು ಏನಿದೆ ಲಿಮಿಟೇಷನ್ಸ್ ನಿನ್ನಿಂದ ಇದರಲ್ಲೇ ಬಂದಿದೆ, ಡೀಟೇಲ್ಸು ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಪಾರ್ಟ್ನಲ್ಲಿ ಆಲ್ರೆಡಿ ಹೇಳ್ದಲ್ಲ, ಸೊ ಇದನ್ನೇ ಮಾಡಿದ್ದೀನಿ ನೋಡಿ ಸ್ನೇಹಿತರೆ ಆನ್ಸರ್ಸ್, ಹೌದಾ? ಸೊ ಒಂದನೇದು ಏನಂದರೆ 10. ಯಾಕೆ 10 ಅಂದರೆ 200 ಭಾಗಿಲೆ 20 ಮಾಡಿರಿ, ಸೊ 10 ಆಗುತ್ತೆ. ಅದಕ್ಕೆ 10 ಎ ಸರಕನ್ನು ಅನುಭೋಗಿಸಬಹುದು. ಯಾರು ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ 10 ಪ್ರಮಾಣದ ಎ ಸರಕನ್ನು ಅನುಭೋಗಿಸುತ್ತಾನೆ ಅಥವಾ ಅನುಭೋಗಿಸಬಹುದು ಅಂತ ಬರೀರಿ. ನೆಕ್ಸ್ಟ್ ಡೈರೆಕ್ಟ್ ಬಿ, ಸೊ ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ 5 ಪ್ರಮಾಣದ ಬಿ ಸರಕನ್ನು ಅನುಭವಿಸಬಹುದು. ಇಲ್ಲಿ ಸೊ ಏನು ಕೊಟ್ಟಿರ್ತಾರೆ ನಾವು ಅದೇನೇ ಮಾಡಬೇಕು, ಅದು ನಿಮ್ಮ ಮೊದಲೇ ಹೇಳಿದ್ದೆ ನಿಮಗೆ. ಬಜೆಟ್ ರೇಖೆ ಇಳಿಜಾರಾಗಿದೆ, ಸರಿಯಾಗಿದೆ. ಸೊ ಬಜೆಟ್ ರೇಖೆಯು ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮವಾಗಿರುತ್ತದೆ, ಸರಿಯಾಗಿದೆ. ಇದು ಹೌದು, ಇದು ಸರಿಯಾಗಿದೆ. ಒಂದು ಘಟಕದಷ್ಟು ಸರಕು ಎ ಅನ್ನು ಹೆಚ್ಚುವರಿಯಾಗಿ ಪಡೆಯಲು ಬಿ ಸರಕನ್ನು ಬಿಟ್ಟುಕೊಡಬೇಕಾಗುತ್ತದೆ, ಹೌದಾ? ನೆಕ್ಸ್ಟ್ ನೋಡಿ, missing the product. So missing the product already ಇಲ್ಲಿ ಕೊಟ್ಟಿದ್ದೀನಿ. ಸೊ TP 0 ಇದೆ, ಅಲ್ಲಿ ಆಲ್ರೆಡಿ ಗ್ರೀನ್ ಕಲರಿಂದ ಮಾಡಿದ್ದೀನಲ್ಲ, ಅದೇ ಫಾರ್ಮುಲಾ ಕೆಳಗಿದಾವ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡ್ಕೊಳ್ಳಿ ಸ್ನೇಹಿತರೆ, ಇದು ಅಮೇರಿಕಾದು ಡಾಲರ್ ಇದೆ, UK ದಿನದ ಸ್ಟೆರ್ಲಿಂಗ್ ಆರ್ ಪೌಂಡ್ ಅಂತ ಹೇಳಿದ್ದೀನಿ. ಮತ್ತು UA ದಿರಾಮ್ ಇದೆ, ಜರ್ಮನಿದು ಮಾರ್ಕ್ ಆರ್, ಇನ್ನೊಂದು ಯುರೋ ಇದೆ. ಎರಡರದಾಗ ಒಂದು ಯುರೋನೇ ಬರೀರಿ, ಮಾರ್ಕ್ ಬಿಟ್ರಿ ಹಳೇದಿದೆ. ಜಪಾನ್ YEN ಅಂತ, China yuan YUAN yuan. Next Argentina peso PESO. Next Bangladeshi taka ಅಂತಾನು ಬರಿಬೋದು, Bangladesh taka TAKA. Rouble RUBLE rouble, Brazilian real ಅಂತ REAL. ಸರಿನಾ? ಇಷ್ಟು ಬರೆದ್ರೆ ಸಾಕು. ಸೊ ಇಷ್ಟು ನನ್ನ ಒಂದು ಕಂಟೆಂಟ್ ಕೊಡಬೇಕಂತ ಅಂದ್ಕೊಂಡಿದ್ದೆ. ಸೊ ನಾ ವರ್ಕ್ ಮಾಡೋದು ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. So thank you everyone, ಧನ್ಯವಾದಗಳು.